ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ಮುಖ್ಯವಾಗಿ ಈ ದ್ವಾದಶ ರಾಶಿಗಳಿಗೆ ಕೆಂಪು ಗ್ರಹ ಮಂಗಳ, ಕುಜ, ಅಂಗಾರಕ ಇವರು ತಮ್ಮ ಸೆಪ್ಟೆಂಬರ್ ಹದಿಮೂರರಿಂದ ಅಕ್ಟೋಬರ್ ಇಪ್ಪತ್ತೇಳರವರೆಗೂ ಕೂಡ ಕನ್ಯಾ ರಾಶಿಯಿಂದ ತುಲಾ ರಾಶಿಗೆ ಸ್ಥಿರವಾಗಿ ನಲವತ್ತೈದು ದಿನಗಳ ಕಾಲ ದ್ವಾದಶ ರಾಶಿಗಳಲ್ಲಿ ಕುಜನ ಪ್ರಭಾವ ಯಾವ ರೀತಿ ಇರುತ್ತೆ. ಕುಜ ಅಂದ್ರೇ ನಮಗೆ ಗೊತ್ತು, ಈ ಕುಜನ ಪ್ರಭಾವ ಇರುವಂತಹ ಸಂದರ್ಭಗಳಲ್ಲಿ ಆಡುವಂತಹ ಮಾತುಗಳಲ್ಲಿ, ಮಾಡುವಂತಹ ನಿರ್ಧಾರಗಳಲ್ಲಿ ತುಂಬ ಎಚ್ಚರಿಕೆಯಿಂದ ಆಗಬೇಕಾಗಿರುತ್ತೆ. ಯಾಕಂದರೆ ಈ ಕೆಲವೊಂದು ಕ್ಷಣಿಕಾವೇಶದಲ್ಲಿ ಆಡುವಂತಹ ಮಾತುಗಳು, ನಿರ್ಧಾರಗಳು ಕೆಲವೊಮ್ಮೆ ಘರ್ಷಣೆಗೆ, ಜಗಳಕ್ಕೆ, ಮನಸ್ಪರ್ಧೆಗಳಿಗೆ, ವಾಗ್ವಿವಾದಗಳಿಗೆ ಕಾರಕತ್ವವಾಗ್ತಾ ಇರುತ್ತೆ. ಕುಜ ಅಂದ್ರೇ ಒಂದು ಎಮೋಷನ್. ಅವರು ಅಂದರೆ ಒಂದು ಸಂಬಂಧಗಳಲ್ಲಿ ಈ ಮಾತಿನ ಭರದಲ್ಲಿ ಆಡುವಂತಹ ಮಾತುಗಳಾಗಿರ್ಬೋದು, ಯುದ್ಧಗಳಾಗಿರ್ಬೋದು, ಕಿರಿಯ ಸಂ ಕಿರಿಯ ಸಹೋದರರ ಅಭಿವೃದ್ಧಿಯಾಗಿರ್ಬೋದು, ಇವರನ್ನೆಲ್ಲ ಇಂಡಿಕೇಟ್ ಮಾಡ್ತಾ ಇರುತ್ತೆ. ಮುಖ್ಯವಾಗಿ ಕುಜ ದೋಷ, ಕುಜ ಗ್ರಹವನ್ನು ಕಂಪ್ಲೀಟಾಗಿ ಅರ್ಥ ಮಾಡ್ಕೋಬೇಕಂದ್ರೆ ಮುಖ್ಯವಾಗಿ ಕುಜ ಗ್ರಹವು ಲಗ್ನದಲ್ಲಿದ್ರೂ, ಹನ್ನೆರಡನೇ ಮನೆಯಲ್ಲಿದ್ರೂ ಕೂಡ, ಅಷ್ಟಮದಲ್ಲಿದ್ರೂ, ಸಪ್ತಮದಲ್ಲಿದ್ರೂ ದೋಷಗಳುಂಟು ಮಾಡ್ತಾ ಇರುತ್ತೆ. ವಿವಾಹದ ಕೂಡಿ ಬರುವುದಾಗಿರ್ಬೋದು, ವಿಳಂಬವಾಗುವುದಾಗಿರ್ಬೋದು, ಅಥವಾ ಈ ವಿವಾಹ ವೈವಾಹಿಕ ಜೀವನದಲ್ಲಿ ಸಮಸ್ಯೆಗಳು, ಮಿತಿಮೀರಿ ಬರುವಂತಹ ಕೋಪ, ಆವೇಶ ಇತ್ಯಾದಿ ವಿಷಯಗಳು ಕೆಲವೊಂದು ಸಂಬಂಧಗಳನ್ನು ಈ ಕೋಪ ಆವೇಶದಿಂದ ಏನಾಗುತ್ತೆ, ಕೆಲವು ಸಮಸ್ಯೆಗಳಿಗೆ ದಾರಿ ಮಾಡಿಕೊಡ್ತಾ ಇರುತ್ತೆ. ಅಂತಹ ಕುಜಗ್ರಹ, ಕೆಂಪು ಗ್ರಹ ತುಲಾರಾಶಿಯಲ್ಲಿ ಬಂದು ಈ ನಲವತ್ತೈದು ದಿನಗಳ ಕಾಲ ಮಕರ ರಾಶಿಯವರಿಗೆ ಯಾವ ರೀತಿ ಅನುಕೂಲ ಫಲಗಳನ್ನು ಕೊಡ್ತಾ ಇದ್ದಾರೆ. ಇವರಿಗೆ ನೋಡಿ, ಸಾಡೆ ಸಾತಿನ ಒಂದು ದೋಷ ಬಗೆಹರಿದ್ರೂ ಕೂಡ ದ್ವಿತೀಯ ಧನಸ್ಥಾನದಲ್ಲಿರುವಂತಹ ರಾಹು ಕೌಟುಂಬಿಕ ಪರವಾಗಿ ಕೆಲವೊಂದು ಸಮಸ್ಯೆಗಳಂತ ಈ ನೀಡ್ತಾ ಇದ್ದಾರೆ. ಅಂದರೆ ಈಗ ಕೋಲ್ಡ್ ವಾರ್ ಅನ್ನೋ ರೀತಿಯಲ್ಲಿ ಮನೆಯಲ್ಲೇ ಸಾಂಸಾರಿಕ ಜೀವನದಲ್ಲಿ, ಕುಟುಂಬಗಳಲ್ಲಿ ಸಾಕಷ್ಟು ಸಮಸ್ಯೆಗಳನ್ನು ನೀಡ್ತಾ ಇದ್ದಾರೆ. ಬಟ್ ಅಂತಹ ವ್ಯಕ್ತಿಗಳಿಗೆ ಈ ಕುಜಗ್ರಹ ಬರವಣಿಗೆ ಅನ್ನೋದು ಮುಖ್ಯವಾಗಿ ಒಂದು ರೀತಿ ಅನುಕೂಲ ಫಲಗಳನ್ನು ನೀಡ್ತಾ ಇದೆ. ಮಕರ ರಾಶಿಯವರಿಗೆ ಈ ಕುಜ ಮಹಾಶಯನ ಆಗಮನದಿಂದ ಕೆಲವೊಂದು ವಿಷಯಗಳಲ್ಲಿ, ಅದರಲ್ಲಿಯೂ ಕೂಡ ವೃತ್ತಿ ಉದ್ಯೋಗಗಳು, ವ್ಯಾಪಾರಗಳು ಮಾಡುವಂತಹ ವ್ಯಕ್ತಿಗಳಿಗೆ ಕೆಲವೊಂದು ಅನುಕೂಲ ಫಲಗಳನ್ನು ನೀಡ್ತಾ, ಅದೇ ರೀತಿ ಮಕರ ರಾಶಿಯವರಿಗೆ ಯೋಗಕಾರಕನಾಗಿರುವಂತಹ ಕುಜ ಮಹಾಶಯ ದಶಮ ಸ್ಥಾನದಲ್ಲಿ ನಲವತ್ತೈದು ದಿನಗಳ ಕಾಲ ಈ ಉದ್ಯೋಗಕ್ಕೆ ಸಂಬಂಧಪಟ್ಟಿರುವಂತಹ ಸ ವಿಷಯಗಳಲ್ಲಾಗಿರ್ಬೋದು, ಹೊಸ ಉದ್ಯೋಗ ಪ್ರಯತ್ನಗಳಾಗಿರ್ಬೋದು, ಅಥವಾ ಉದ್ಯೋಗಕ್ಕೆ ಸಂಬಂಧಪಟ್ಟಿರುವಂತಹ ಕೆಲವೊಂದು ವಿಷಯಗಳನ್ನು ಅರ್ಥ ಮಾಡ್ಕೊಳ್ಳೋ, ಅಂದರೆ ಹೊಸ ಕೋರ್ಸ್ಗಳ ಪ್ರವೇಶ, ಕೋರ್ಸುಗಳ ಮುಖಾಂತರ, ಸರ್ಟಿಫಿಕೇಟ್ಸ್ ಮುಖಾಂತರ ನೀವು ಉದ್ಯೋಗವನ್ನು ಪಡೆಯುವಂತಹ ಸಾಧ್ಯತೆ ಇದೆ. ಉನ್ನತ ಉದ್ಯೋಗ ಪ್ರಯತ್ನಗಳಿಗೆ ಅನುಕೂಲವಾಗಿರುತ್ತೆ. ಆದರೆ ನೀವು ಮಾಡುವಂತಹ ವೃತ್ತಿ ಉದ್ಯೋಗಗಳಲ್ಲಿ ಹೊಸದಾಗಿ ಬರುವಂತಹ ಅದು ಪ್ರಮೋಷನ್ ಆಗಿರ್ಬೋದು ಅಥವಾ ಮತ್ತಿತರ ಜವಾಬ್ದಾರಿಗಳನ್ನು ವಹಿಸಿಕೊಳ್ಳುವಂತಹ ಮುಖಾಂತರ ಸ್ವಲ್ಪ ಕೆಲಸದ ಒತ್ತಡ ಅನ್ನೋದು ಇರುತ್ತೆ. ಒತ್ತಡ ಅನ್ನೋದು ಎಷ್ಟು ಅಂದರೆ ಸ್ವಲ್ಪ ಅಂದರೆ ನಿಮ್ಮ ಶಕ್ತಿಗೆ, ನಿಮ್ಮ ಶಕ್ತಿ, ನಿಮ್ಮ ಸಾಮರ್ಥ್ಯ, ನಿಮ್ಮ ಪ್ರತಿಭೆಯನ್ನು ಗುರುತಿಸಿ ನಿಮ್ಮ ಮೇಲಧಿಕಾರಿಗಳಾಗಿರ್ಬೋದು, ಸಂಸ್ಥೆ ಆಗಿರ್ಬೋದು, ಕೆಲವೊಂದು ಜವಾಬ್ದಾರಿಗಳನ್ನು ನಿಮ್ಮ ಮೇಲೆ ವಹಿಸ್ತಾರೆ. ಬಟ್ ಇದನ್ನು ನೀವು ತಾಳ್ಮೆಯಿಂದ ನೀವು ಈ ಅವಕಾಶಗಳನ್ನು ಯುಟಿಲೈಸ್ ಮಾಡಿಕೊಂಡ್ರೆ ಅದಕ್ಕೆ ತಕ್ಕಂತೆ ಒಳ್ಳೆಯ ಅವಕಾಶಗಳಂದರೆ ಮುಂದಿನ ದಿನಗಳಲ್ಲಿ ಒಳ್ಳೆಯ ಅಭಿವೃದ್ಧಿಯನ್ನು ಕಾಣಬಹುದು. ಈ ಸಂದರ್ಭದಲ್ಲಿ ಈ ಯಾವುದಾದ್ರೂ ಒಂದು ಹೊಸ ವ್ಯವಹಾರ, ವ್ಯಾಪಾರ ಆರಂಭ ಮಾಡುವುದಕ್ಕೆ ಅಟ್ಲೀಸ್ಟ್ ಸಾಲ ಮಾಡಿದ್ರೂ ಸರಿ ಒಂದು ವ್ಯವಹಾರ ಅಥವಾ ಓನ್ ಬಿಸ್ನೆಸ್ ಅಥವಾ ಓನ್ನಾಗಿ ಕೆಲವೊಂದು ವಿಷಯಗಳು ಮಾಡೋಣ ಅನ್ನುವಂತಹ ಯೋಚನೆಗಳು ಕೂಡ ಬರುತ್ತೆ. ಆದರೆ ಈ ಸಂದರ್ಭದಲ್ಲಿ ಈ ಹದಿನೇಳರಿಂದ ರವಿ ಮಹಾಶಯ ಕೂಡ ಈ ಕುಜನ ಜೊತೆ ಸೇರೋದ್ರಿಂದ ಏನಾಗುತ್ತೆ ಅಂದರೆ ಅಧಿಕಾರಕ್ಕೋಸ್ಕರ, ಪವರ್ಗೋಸ್ಕರ ಏನಾಗುತ್ತೆ, ತಂದೆಯ ಸಹಕಾರದಿಂದ ಅಂದರೆ ಫಾರ್ ಎಕ್ಸಾಂಪಲ್ ಸ್ಪರ್ಧಾತ್ಮಕ ಪರೀಕ್ಷೆಗಳು ಬರೆದಿರ್ತೀರ, ಏನೋ ಒಂದು ಬ್ಯಾಕ್ಡೋರ್ ಆಪರ್ಚುನಿಟೀಸ್ ಬರ್ತಾ ಇರುತ್ತೆ ಉದ್ಯೋಗ ವಿಷಯಗಳಲ್ಲಿ. ನೋಡಪ್ಪ ಇಷ್ಟು ಕೊಡಿ, ನೀವು ಇಷ್ಟು ಮಾಡಿಕೊಡ್ತೀವಿ, ಕೆಲಸ ಮಾಡಿಕೊಡ್ತೀವಿ, ಈ ರೀತಿ ವಿಷಯಗಳ ಮುಂಚೆ ನೀವು ಇನ್ ಕೇಸ್ ಏನಾದರೂ ಆ ರೀತಿ ವಿಷಯಗಳ ಮುಖಾಂತರ ಉದ್ಯೋಗವನ್ನು, ಜೀವನವನ್ನು ಕಟ್ಕೋಬೇಕು ಅಂತ ನಿರ್ಧಾರ ತಗೊಂಡ್ರಲ್ಲಿ ಸ್ವಲ್ಪ ಯೋಚನೆ ಮಾಡಿ ಮುಂದುವರಿಬೇಕಾಗಿರುತ್ತೆ. ಎಷ್ಟೋ ಜನ ಬರ್ತಿರ್ತಾರೆ, ಸೊ ಅವ್ರಿಗೆ ಗೊತ್ತು, ನಮ್ಗೆ ಇವ್ರಿಗೆ ಗೊತ್ತು, ನಾವು ಮಾಡಿಸ್ಕೊಡ್ತೀವಿ, ನಿಮ್ಮ ವಿಷಯವನ್ನು ಅನುಕೂಲ ಮಾಡಿಕೊಡ್ತೀವಿ, ಪ್ಲೇಸಿಂಗ್ ಮಾಡಿಸ್ಕೊಡ್ತೀವಿ, ಈ ರೀತಿ ವಿಷಯಗಳ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ ಮುಂದಿನ ನಿರ್ಧಾರಗಳನ್ನು ತಗೋಬೇಕಾಗಿರುತ್ತೆ. ಈ ಅನಾಲೋಚಿತವಾಗಿ ಅಥವಾ ಈ ಕೆಲವೊಂದು ವಿಷಯಗಳಲ್ಲಿ ಮುಖ್ಯವಾಗಿ ಆವೇಶದಿಂದ ಅಥವಾ ಕ್ಷಣಿಕ ಆವೇಶದಿಂದ ಅಥವಾ ಬರುತ್ತೆ ಅನ್ನುವಂತಹ ಒಂದು ಅತ್ಯಾಶದಿಂದ ನೀವು ಕೆಲವೊಂದು ನಿರ್ಧಾರಗಳನ್ನು ಮಾಡ್ಕೊಳ್ಳೋಕೆ ಹೋಗಬೇಡಿ. ನಾ ಮಕರ ರಾಶಿಗೆ ಅಧಿಪತಿಯಾಗಿರುವಂತಹ ಶನಿ ಪರಮಾತ್ಮ ಅವರು ನೀಡುವಂತಹ ಈ ಸಾಡೆ ಸಾತಿನ ಈ ರಾಶ್ಯಾಧಿಪತಿಯಾಗಿರ್ತಾರಲ್ವ, ಈ ಸಾಡೆ ಸಾತಿನ ದೋಷ ಹೋಗ್ಬಿಟ್ಟಿದೆ. ಆದರೂ ಈ ಕುಜ ಬಂದು ಮಕರ ರಾಶಿಗೆ ಚತುರ್ಥ ಸ್ಥಾನ ಮತ್ತು ಲಾಭ ಸ್ಥಾನಕ್ಕೆ, ಅಂದರೆ ಮಾತೃಭಾವ ಅಂತ ಏನು ಹೇಳ್ತೀವೋ ನಾಲ್ಕನೇ ಮನೆಗೆ ಮತ್ತು ಹನ್ನೊಂದನೇ ಏಕಾದಶ ಸ್ಥಾನಕ್ಕೆ ಲಾಭಾಧಿಪತಿ, ಚತುರ್ಥ ಲಾಭಾಧಿಪತಿಯಾಗಿ ಮುಖ್ಯವಾಗಿ ಮಕರ ರಾಶಿಯವರಿಗೆ ಯೋಗಕಾರಕನೇ, ಒಳ್ಳೆಯದೇ ಮಾಡ್ತಾರೆ. ಸೊ ಆದ್ದರಿಂದ ಈ ಕುಜನ ಆಗಮನ ಅನ್ನೋದು ಮಕರ ರಾಶಿಯವರಿಗೆ ದಶಮ ಸ್ಥಾನಕ್ಕೆ ಬರುವುದರಿಂದ ಇವರಿಗೆ ದಶಮ ಸ್ಥಾನದ ಫಲಗಳ ಜೊತೆ ಪಂಚಮ ಸ್ಥಾನ ಫಲಗಳು, ಚತುರ್ಥ ಸ್ಥಾನ ಫಲಗಳು, ಲಗ್ನ ಫಲಗಳು ಅನ್ನೋದು, ಹನ್ನೊಂದನೇ ಸ್ಥಾನದ ಫಲಗಳು ಅನ್ನೋದು ಇವರಿಗೆ ನೀಡ್ತಾ ಇರುತ್ತೆ. ಏನು ಯೋಚನೆ ಮಾಡೋ ಅವಶ್ಯಕತೆ, ನಿಮ್ಮ ಕಷ್ಟಕ್ಕೆ ತಕ್ಕಂತೆ ಎಷ್ಟೋ ದಿನಗಳ ಕಾಲ, ಆಲ್ಮೋಸ್ಟ್ ವರ್ಷಗಳ ಕಾಲ ಆಯಿತು ಮಕರ ರಾಶಿಯವರಿಗೆ ಇನ್ನೂ ಯಾವಾಗ ಈ ಸಮಸ್ಯೆಗಳಿಂದ ಹೊರಗಡೆ ಬರುವುದು, ಸಾಲಗಳು ತೀರೋದು, ಪ್ರೊಫೆಷನ್ಸಲ್ಲಿ ಗ್ರೋತ್ ಇಲ್ಲ, ಮಾಡುವಂತಹ ಕೆಲಸದಲ್ಲಿ ಒಂದು ಬೆಳವಣಿಗೆ ಇಲ್ಲ, ಆದಾಯ ಹೆಚ್ಚಳವಾಗ್ತಾ ಇಲ್ಲ ಅಂತ ಯೋಚನೆ ಮಾಡ್ತಾ ಇರುವಂತಹ ವ್ಯಕ್ತಿಗಳಿಗೆ ಈ ನಲವತ್ತೈದು ದಿನಗಳ ಕಾಲ ಸ್ವಲ್ಪ ಇಂಕ್ರಿಮೆಂಟ್ ಜಾಸ್ತಿ ಆಗೋದಾಗಿರ್ಬೋದು, ಅಥವಾ ಆದಾಯದಲ್ಲಿ ಹೆಚ್ಚಳ ಆಗೋದಾಗಿರ್ಬೋದು, ಅಥವಾ ಪ್ರಮೋಷನ್ಸ್ಲಿಂದ ಕೂಡಿರುವಂತಹ ಕೆಲವೊಂದು ಅವಕಾಶಗಳು ಬರೋದಾಗಿರ್ಬೋದು, ಅನುಕೂಲವಾಗಿರುತ್ತೆ. ಅಂದರೆ ಈ ಟೈಮಲ್ಲಿ ಇಷ್ಟು ದಿನಗಳ ಕಾಲ ಎಷ್ಟೇ ಕಷ್ಟಪಟ್ಟರೂ ಕೂಡ ಬರೆದಂತಹ ಒಂದು ಪ್ರೋಗ್ರೆಸ್ ಗ್ರೋತು ಈ ಟೈಮಲ್ಲಿ ಅನ ಸುನಾಯಾಸವಾಗಿ ಆಕಸ್ಮಿಕವಾಗಿ ನಿಮ್ಮ ಬಳಿ ಸೇರುವುದಕ್ಕೆ ಈ ಸಂದರ್ಭ ಅನುಕೂಲವಾಗಿರುತ್ತೆ. ಇನ್ನು ತುಂಬ ಜನ ಭಯ ಬೀಳ್ತಾ ಇದ್ದಾರೆ. ಈಗಿನ ಇರುವಂತಹ ಸಿಚುವೇಶನ್ಸಲ್ಲಿ ಸ್ಥಿರವಾಗಿರುವಂತಹ ಉದ್ಯೋಗ ಸ್ಥಿರವಾಗಿರುತ್ತಾ, ಆದಾಯ ಸ್ಥಿರವಾಗಿರುತ್ತಾ, ಈಗಿರುವಂತಹ ಮಾರ್ಕೆಟ್ ನೋಡಿಕೊಂಡ್ರೆ ದೀರ್ಘಕಾಲಕವಾಗಿರುವಂತಹ ಕಮ ಕಮಿಟ್ಮೆಂಟ್ಗಳನ್ನು ಇಟ್ಕೋಬಹುದಾ, ಲೋನ್ಗಳು ತಗೋಬಹುದಾ? ಬಟ್ ಆದ್ದರಿಂದ ಈ ವೃತ್ತಿ ಉದ್ಯೋಗಗಳಿಂದ, ವ್ಯಾಪಾರಗಳಿಂದ ಆದಾಯವನ್ನು ಪಡೆಯುವಂತಹ ವ್ಯಕ್ತಿಗಳಿಗೆ ಸ್ಥಿರವಾಗಿರುವಂತಹ ಸುಸ್ಥಿರವಾಗಿರುವಂತಹ ಆದಾಯ ಬರುವುದಕ್ಕೆ ಯಾವುದೇ ಅನ್ಸ್ಟೆಬಿಲಿಟಿ ಇರಲ್ಲ. ಈ ವೃತ್ತಿ ಉದ್ಯೋಗಗಳಲ್ಲಿ ಒಂದು ಸ್ಥಿರತ್ವವನ್ನು ಕಾಣುವುದಕ್ಕೆ ಈ ಕುಜಗ್ರಹನ ಆಗಮನ ಅನ್ನೋದು ನಿಮಗೆ ಹೆಲ್ಪ್ ಆಗುತ್ತೆ. ಹೊಸದಾಗಿ ಬರುವಂತಹ ಜವಾಬ್ದಾರಿಗಳಾಗಿರ್ಬೋದು, ಹೊಸ ಪ್ರಾಜೆಕ್ಟ್ಗಳಾಗಿರ್ಬೋದು, ಹೊಸ ವಿಷಯಗಳನ್ನು ಕಲ್ತ್ಕೊಳ್ಳೋದಾಗಿರ್ಬೋದು. ಇಲ್ಲ ನಾನು ಇದೇ ಚೆನ್ನಾಗಿದೆ, ಇದರಲ್ಲೇ ಚೆನ್ನಾಗಿ ಪ್ರೋಗ್ರೆಸ್ ಮಾಡ್ತಾ ಇದ್ದೀವಿ ಅಂದರೆ ತಗೊಳ್ಳಿ. ಚಾಲೆಂಜಸ್ ಅನ್ನೋದು ಸಿ ಈಗ ಕೆಲವೊಂದು ಅವಕಾಶಗಳು ಬರ್ತಾ ಇದೆ, ಕೆಲವೊಂದು ವಿಷಯಗಳಂದರೆ ಅಥವಾ ಒಂದು ಪ್ರಾಜೆಕ್ಟಿಂದ ಮತ್ತೊಂದು ಪ್ರಾಜೆಕ್ಟ್ಗೆ ಟ್ರಾನ್ಸ್ಫರ್ ಮಾಡ್ತಾ ಇದ್ದಾರೆ, ಒಂದು ಪ್ಲೇಸಿಂದ ಮತ್ತೊಂದು ಪ್ಲೇಸ್ಗೆ, ಅಂದರೆ ಪ್ರತಿನಿತ್ಯವೂ ಕಲ್ತ್ಕೊಳ್ಳೋದು ಜಾಸ್ತಿ ಇರುತ್ತೆ. So we have to learn more knowledge about new things ಅಲ್ವಾ. ಸೊ ಆದ್ದರಿಂದ ಬಂದಿರುವಂತಹ ಅವಕಾಶಗಳಿಗೆ ಹಿಂದೆ ಮುಂದೆ ನೋಡಿದ್ರೆ ಅದನ್ನು ಗ್ರ್ಯಾಬ್ ಮಾಡಿ ಅದರಲ್ಲಿ ಅದ್ಭುತವಾಗಿ ಕಲಿತು ಅದು ನಿಮ್ಮನ್ನು ನೀವು ಶೈನ್ ಮಾಡಿಕೊಳ್ಳುವಂತಹ ಆಪರ್ಚುನಿಟೀಸು ಈಗ ಬರ್ತಾ ಇರುತ್ತೆ. ಆದ್ದರಿಂದ ಆ ಭಯದಿಂದ, ಆತಂಕದಿಂದ ಎಲ್ಲಿ ನಾನು ಫೇಲ್ ಆಗ್ತೀನೋ, ಎಲ್ಲಿ ನಾನು ಎಕ್ಸ್ಪೆಕ್ಟೇಷನ್ಸ್ ಮೀಟ್ ಮಾಡಲ್ವೋ ಅನ್ನೋಂತಹ ನಿರಾಶೆ ಪೂರಿತವಾಗಿರುವಂತಹ ಈ ಡೆಸಿಷನ್ಸ್ನ ಸ್ವಲ್ಪ ಪಕ್ಕೆಯಲ್ಲಿ ಇಟ್ಬಿಟ್ಟು ಸ್ವಲ್ಪ ಧೈರ್ಯದಿಂದ ಬಂದಿರುವಂತಹ ಅವಕಾಶಗಳನ್ನು ಕೈ ಹಿಡೀರಿ. ಯಾಕಂದರೆ ಕುಜ ಬಂದು ಮಕರ ರಾಶಿ ದಿಗ್ಬಲನ, ತುಂಬ ಅದ್ಭುತವಾಗಿರುವಂತಹ ಯೋಗಕಾರಕನಾಗಿರೋದ್ರಿಂದ ಈ ಸಂದರ್ಭದಲ್ಲಿ ಮುಖ್ಯವಾಗಿ ಚತುರ್ಥ ಸ್ಥಾನವನ್ನು ಇಂಡಿಕೇಟ್ ಮಾ ಆಸ್ತಿ, ಸಂಪತ್ತು, ತಾಯಿಯ ಆರೋಗ್ಯ, ತಾಯಿಯ ಸ್ಥಾನ ಆಗಿರೋದ್ರಿಂದ ಈ ಸಂದರ್ಭದಲ್ಲಿ ನೀವೇನಾದರೂ ಒಂದು ಮನೆ, ಸ್ಥಳ ಈ ಬೇಕಾಗಿರೋ ಒಂದು ಸೈಟು ಅಥವಾ ಒಂದು ಯಾವುದಾದ್ರೂ ಒಂದು ಜಮೀನು ತಗೊಳ್ಳೋದು, ಮಾರೋದು, ಇಂತಹ ವಿಷಯಗಳಲ್ಲಿ ಅನುಕೂಲವಾಗಿರುತ್ತೆ. ಒಳ್ಳೆಯ ಬೆಲೆ ಸಿಗುವಂತಹ ಚಾನ್ಸಸ್ ಇರುತ್ತೆ. ಅದರ ಜೊತೆಗೆ ಇದು ಈ ನಿಮ್ಮ ತಾಯಿಯ ಆರೋಗ್ಯದಲ್ಲಿ ಕೂಡ ತುಂಬ ಸುಧಾರಣೆ ಅನ್ನೋದು, ತಾಯಿಯ ಹಿಂದಿನ ದಿನಗಳಿಂದ ಏನಾದರೂ ಅವರ ಆರೋಗ್ಯ ಸಮಸ್ಯೆಗಳು ಕಾಡ್ತಾ ಇದ್ದರೆ ಅದರಲ್ಲಿ ಸ್ವಲ್ಪ ರಿಲೀಫ್ ಅನ್ನೋದು ಕಾಣೋದಕ್ಕೆ ಮುಖ್ಯವಾಗಿ ಮಕರ ರಾಶಿಯವರ ತಾಯಿಯ ಆರೋಗ್ಯದಲ್ಲಿ ತುಂಬ ಚೇತರಿಕೆ ಅನ್ನೋದು ಈ ಚತುರ್ಥ ಸ್ಥಾನದ ವೀಕ್ಷಣೆಯಿಂದ ಅನುಕೂಲವಾಗಿರುತ್ತೆ. ಇನ್ನು ಪಂಚಮ ದೃಷ್ಟಿ ನೋಡ್ತಾ ಇರೋದ್ರಿಂದ ಪಂಚಮ ದೃಷ್ಟಿ ಪ್ರೀತಿ, ಪ್ರೇಮ ವ್ಯವಹಾರಗಳು, ಸಂತಾನ ಮತ್ತು ನಿಮಗಿರುವಂತಹ ಔಟ್ಸೈಡ್ ವ್ಯವಹಾರಗಳು ಇವೆಲ್ಲವನ್ನು ಅಂದರೆ ನಿಮ್ಮಲ್ಲಿರುವಂತಹ ಸೃಜನಶೀಲತೆ ಇತ್ಯಾದಿ ವಿಷಯಗಳಿಂದ ನೀವು ತೋರಿಸುವಂತಹ ಒಂದು ಕ್ರಿಯೇಟಿವಿಟಿ, ನೀವು ಮಾಡುವಂತಹ ಕೆಲವೊಂದು ಇನೋವೇಟಿವ್ ಸಜೆಷನ್ಸ್ ಆಗಿರ್ಬೋದು, ರೆಕಮೆಂಡೇಷನ್ಸ್ ಆಗಿರ್ಬೋದು, ನಿಮ್ಮ ಸಂಸ್ಥೆಗೆ ಅತ್ಯುತ್ತಮ ರೀತಿಯಲ್ಲಿ ಅನುಕೂಲವಾಗುತ್ತೆ, ಪ್ರಯೋಜನಕಾರಿಯಾಗಿದ್ದು ಅದು ಅದು ಮುಖ್ಯವಾಗಿ ನೀವು ಒಂದು ಅತ್ಯುತ್ತಮವಾಗಿರುವಂತಹ ರಿಸೋರ್ಸ್ ಅಥವಾ ತುಂಬ ಉಪಯೋಗ ಪಡ್ತಾ ಇರುವಂತಹ ರಿಸೋರ್ಸ್ ಅಂತ ನಿಮ್ಮ ಸಂಸ್ಥೆಯು ನಿಮಗೆ ಒಂದು ಗುರುತುವಿಕೆ, ಒಂದು ಪ್ರಶಂಸೆ ನೀಡುವುದಕ್ಕೆ ಚಾನ್ಸಸ್ ಇರುತ್ತೆ. ಅದೇ ರೀತಿ ಇನ್ವೆಸ್ಟ್ಮೆಂಟ್ಸ್ ಪರವಾಗಿ ನೋಡುವುದಾದರೆ ನೀವೇನಾದರೂ ಹೂಡಿಕೆಗಳು ಮಾಡಿದರೆ, ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಸೊ ವಿವಿಧ ಮಾರ್ಗಗಳ ಮುಖಾಂತರ ನಿಮಗೆ ಲಾಭಗಳನ್ನು ಪಡೆಯೋದಕ್ಕೆ ಅನುಕೂಲವಾಗಿರುತ್ತೆ. ಈ ಸಂದರ್ಭದಲ್ಲಿ ವಾಹನ ಸೌಖ್ಯವಾಗಿರ್ಬೋದು, ವಿಲಾಸಿತ ವಾಹನದಲ್ಲಿ ತಿರುಗಾಟ ಆಗಿರಬಹುದು, ಪ್ರಯಾಣಗಳನ್ನು ಗೋಚಾರ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ಕೆಲವೊಂದು ಪ್ರಯಾಣಗಳು ನಿಮಗೆ ಮಾನಸಿಕ ಉಲ್ಲಾಸವನ್ನು ಮತ್ತು ನಿಮ್ಮಲ್ಲಿ ಅಡಗಿರುವಂತಹ ಕೆಲವೊಂದು ಈ ಎನರ್ಜಿ ಸ್ವಲ್ಪ ರಿಫ್ರೆಶ್ಮೆಂಟ್ ಆಗುವುದಕ್ಕೆ ಚಾನ್ಸಸ್ ಇರುತ್ತೆ. ಹೊಸ ವಿಷಯಗಳು, ಹೊಸ ಕೋರ್ಸು, ಹೊಸ ಆರಂಭದಲ್ಲಿ ಅಂದರೆ ಮಧ್ಯದಲ್ಲಿ ಏನಾದರೂ ವಿದ್ಯಾವಕಾಶಗಳನ್ನು ನಿಲ್ಲಿಸಿದ್ರೆ ಮತ್ತೆ ಪುನಃ ಪ್ರಾರಂಭ ಮಾಡೋದಕ್ಕೆ ಅನುಕೂಲವಿರುತ್ತೆ. ಇನ್ನು ರವಿ ಈ ಕುಜನ ಜೊತೆ ಸೇರುವುದರಿಂದ ಸ್ವಲ್ಪ ಈ ಮಾತಿನ ಬರದಲ್ಲಿ, ಈ ವಾಕ್ನ ಈ ಮಾತಿನ ವಿಷಯಗಳಲ್ಲಿ ನಿಮ್ಮ ಕೊಲೀಗ್ಸ್ ಜೊತೆ ಅಥವಾ ಸಹೋದ್ಯೋಗಿಗಳ ಜೊತೆ ಮಾತನಾಡುವಂಥ ಸಂದರ್ಭಗಳಲ್ಲಿ ಈ ಮಾತಿನ ಬರದಲ್ಲಿ ಈ ಮಾತಿನ ಬರದಲ್ಲಿ ಏನಾದರೂ ಸಡನ್ನಾಗಿ ಏನಾದರೂ ಆಕಸ್ಮಿಕವಾಗಿ ಅನ್ನೋದು, ಅದರಲ್ಲಿ ಅವರು ಸೀರಿಯಸ್ ಆಗಿ ತಗೊಳ್ಳೋದು ಅಥವಾ ನಿಮ್ಮ ಮೇಲಧಿಕಾರಿಗಳ ಕೆಲವೊಂದು ವಿಷಯಗಳು, ಈ ವಿಷಯಗಳಲ್ಲಿ ಅಂದರೆ ಅನಾವಶ್ಯಕವಾಗಿ ವಾದ ವಿವಾದಗಳು ಬೇಡ, ಅನಾವಶ್ಯಕವಾಗಿ ಅವರೊಂದಿಗೆ ಜಗಳಗಳು ಅಥವಾ ವಾದೋಪವಾದಗಳು ಇಲ್ಲದೆ ನಿಮ್ಮ ಕೆಲಸವನ್ನು ನೀವು ಪರಿಪೂರ್ಣವಾಗಿ ಸಂಪೂರ್ಣವಾಗಿ ಕಂಪ್ಲೀಟ್ ಮಾಡುತ್ತಾ ನಿಮಗೆ ಬರಬೇಕಾಗಿರುವಂತಹ ಈ ಫಲಗಳನ್ನು, ಅವಕಾಶಗಳನ್ನು ಸಂಪೂರ್ಣವಾಗಿ ಯುಟಿಲೈಸ್ ಮಾಡಿಕೊಳ್ಳಿ. ಇನ್ನು ಮತ್ತಷ್ಟು ಶುಭ ಫಲಗಳಿಗೋಸ್ಕರ ಮುಖ್ಯವಾಗಿ ಮಕರ ರಾಶಿಯವರು ಈ ಸಂದರ್ಭದಲ್ಲಿ ಈ ಕುಜನ ಅನುಗ್ರಹಕ್ಕೋಸ್ಕರ ಮಂಗಳವಾರದ ದಿನ ಕೆಂಪು ಈ ತೊಗರಿಬೇಳೆ ಮಸೂರ್ ದಾಲ್ ಅಂತ ಹೇಳ್ತೀವಲ್ಲ, ಈ ಮಸೂರ್ ದಾಲು ಒಂದು ಕಾಲು ಕೆ ಜಿ ಮಸೂರ್ ದಾಲ್, ಒಂದು ಕೆಂಪು ವಸ್ತ್ರ, ಇದನ್ನು ಹತ್ತಿರದಲ್ಲಿರುವಂತಹ ದೇವಸ್ಥಾನದಲ್ಲಿ ಅರ್ಚಕರಿಗೆ ದಾನವಾಗಿ ನೀಡುವುದರಿಂದ ಮತ್ತಷ್ಟು ಶುಭ ಫಲಗಳು ಇರುತ್ತೆ. ಮತ್ತು ಮಂಗಳವಾರದ ದಿನದಂದು ತುಂಬ ನಿಷ್ಠೆಯಿಂದ ಸುಬ್ರಹ್ಮಣ್ಯನ ಆರಾಧನೆ, ಸುಬ್ರಹ್ಮಣ್ಯ ಅಷ್ಟೋತ್ತರ ಆಗಿರ್ಬೋದು, ಸುಬ್ರಹ್ಮಣ್ಯ ಅಷ್ಟಕ ಆಗಿರ್ಬೋದು, ಅಥವಾ ಓಂ ಶ್ರೀ ಸ್ಕಂದಾಯೈ ನಮಃ ಅನ್ನುವಂತಹ ಮಂತ್ರವನ್ನು ನೂರೆಂಟು ಬಾರಿ ಪ್ರತಿನಿತ್ಯವೂ ಪಠನೆ ಮಾಡುವುದರಿಂದ ಮತ್ತಷ್ಟು ಕುಜನ ಅನುಗ್ರಹ ನಿಮಗೆ ಸಿಗುತ್ತೆ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.